Good morning, welcome back to my YouTube channel. ಇದು ಬೆಳಗ್ಗೆ ಬೆಳಗ್ಗೆ 4:30ಗೆ ಆರ್ಡರ್ಗೆ ಹೋಗ್ತಾ ಇರೋದು. ಹೇರ್ ಸ್ಟೈಲ್ ಇತ್ತು ಇವತ್ತು ಆ್ಯಕ್ಚುಲಿ ಚೈತ್ರ ಅವ್ರ ಜೊತೆ. ಚೈತ್ರ ಮೇಕಪ್ ಆರ್ಟಿಸ್ಟ್ ನನ್ನ ಫ್ರೆಂಡು, ಅವರಿಗೆ ನಾನು ಹೇರ್ ಸ್ಟೈಲಿಸ್ಟಾಗಿ ಹೋಗ್ತೀನಿ. ಸೊ ಹಾಗಾಗಿ ಇವತ್ತು ಹೇರ್ ಸ್ಟೈಲ್ ಇತ್ತು, ಬ್ರೈಡಲ್ ಹೇರ್ ಸ್ಟೈಲು. ನಿನ್ನೆ ಫ್ರೆಂಡನ್ನ ಕಳಿಸಿದ್ದೆ, ಬಟ್ ಅವರು ಯಾಕೋ ಸ್ಯಾಟಿಸ್ಫೈ ಇಲ್ಲ, ನೀವೇ ಬನ್ನಿ ಅಂದರು. ಸೊ ಮಾರ್ನಿಂಗ್ ನಾನೇ ಹೋಗ್ತಾಯಿದ್ದೀನಿ.
ಈ ಕಡೆ. ಸಿಕ್ತಾ? ಬ್ರಷ್ ಇದೆ ಅಲ್ಲೇ, ಅಲ್ಲಿ ಇನ್ನೊಂದು ಇದರಲ್ಲಿ ನಿಮ್ದು ಹಿಂದಗಡೆ ಇದೆ.
ಆಯ್ತು ಆಯ್ತು, ಒಂದು ನಿಮಿಷ.
ಅಲ್ಲೇನಾರು ಹಾಕ್ಬೇಕಾ?
ಹಾಕ್ಬೇಕು ಒಂಚೂರು. ಟೆನ್ಷನ್ ಮಾಡ್ಬೇಡ, ನಂಗೆ ಕೈ ಕಾಲು ಆಡ್ತಾ ಇಲ್ಲ.
ಚಂದ ಚಂದ.
ಅಯ್ಯೋ. ಇದು ಸ್ಟಾರ್ಟಿಂಗ್ ಒಂದ್ಸಲಿ ಅಲ್ಲಿ ಬಾರಿಸ್ತಾರೆ. ಕಣ್ಮುಚ್ಚು. ಸ್ಮೈಲ್, ಫುಲ್ ಸ್ಮೈಲ್ ಕೊಡು. ನಗು ಜೋರಾಗಿ ಬೇಕು ನಿನ್ ಗಂಡ. ತಿರುಗು, ಬೇಗ ತಿರುಗು, ತಿರುಗ್ಬಿಡು ಫುಲ್. ಕತ್ತೆ ಮೇಲೆ ಏ ಫುಲ್ ಹಿಂದೆ ಹಿಂದೆ ಎಷ್ಟಿಲ್ಲ.
ತಲೆ ಮೇಲೆ ಎತ್ತಿ.
ಓಡು ಓಡು ಓಡು.
ಸರಿ, thanks, bye. Thank you.
ಜೋ ಬಂತಾ? ಕೌಂಟ್ ಡೌನ್ ತಾಂತ ಇದ್ದಾಗಲೇ. ಅಲ್ಲಿಂದ ಬರ್ತಾ ಕಾಫಿ ಕುಡ್ಕೊಂಡು ಫ್ರೆಶ್ ಅಪ್ ಆಗಿ ಮತ್ತೆ ಹೊರಟ್ವಿ.
ಅವಳದು ಅಷ್ಟೇ, ನನಗೆ ಬಫ್ ಅಷ್ಟು ಇಷ್ಟ ಆಗ್ತಾ ಇರಲಿಲ್ಲ, ಅವ್ರು ಮಾಡೋ ಬಫ್ ಇಷ್ಟ ಆಗ್ತಾ ಇರಲಿಲ್ಲ. ಸೊ ನಿಮ್ಮದು ನನಗೆ ಬಫ್ ಇಷ್ಟ ಆಯಿತು. ಸೊ ಅವಾಗಿಂದ ನೀವೇ ಇದು ಮಾಡ್ಕೊಳ್ಳೋಣ ಅಂತೇಳಿ ನಾನು ಅದಕ್ಕೆ ಏನೇ ಒಂದು ಆರ್ಡರ್ ಬಂದರೂ ನಾನು ನಿಮಗೆ ಫಸ್ಟ್ ಕಾಲ್ ಮಾಡೋದು.
ಬಟ್ ಏನ್ ಗೊತ್ತಾ, ಹುಡುಗಿಯರು ತುಂಬಾ ಜನ ಇದ್ದಾರೆ.
ಹ್ಮ್.
ಕೆಲವೊಂದ್ಸರಿ ನನಗೂ ಕಳ್ಸಕ್ ಒಂದ್ ಸ್ವಲ್ಪ ಭಯ ಆಗತ್ತೆ.
ಹಾ.
ಏಂತಕಂದ್ರೆ ಒಂದ್ಸರಿ ಕಂಪ್ಲೇಂಟ್ ಬಂದಾಗ ಏನಾಗ್ಬಿಡುತ್ತೆ, ನನ್ನ ಆರ್ಡ್ರ್ ಮೇಲೆ ನನ್ಗೆ ಎಫೆಕ್ಟ್ ಆಗತ್ತೆ ಅದು.
ಹೌದು. ಹಾ, ಹೌದು.
ಸೊ ಹಂಗಾಗಿ ಸ್ವಲ್ಪ ಯೋಚನೆ ಮಾಡ್ತೀನಿ ಕಳ್ಸೋ ಮುಂಚೆ, ತುಂಬಾ ಸರಿ ಯೋಚನೆ ಮಾಡಿ ತೀರಾ ನಿಮಗೂ ತೀರಾ ನೀಡಿದ್ದಾಗ ಮಾತ್ರ ನಾನು ಆ ಥರ ಕಳಿಸ್ತೀನಿ ಬಿಟ್ರೆ.
ಹಾ, ಹೌದು. ಇಲ್ಲ, ಆಕ್ಚುಲಿ ನಾನು ನಿಮಗೆ ಮುಂಚೆನೆ ಬೇಗನೆ ಹೇಳ್ಬೇಕಿತ್ತು. ನನ್ನ ಕಡೆನೂ ಸ್ವಲ್ಪ ಫಾಲ್ಟ್ ಇದೆ. ನಾನು ಅರ್ಜೆಂಟ್ ಪಾಪು ಇಟ್ಕೊಂಡು ಎಲ್ಲ ಮರ್ತೋಗ್ಬಿಡ್ತೀನಿ ನಾನು ನಿಜ. ಇರು ಕಾಲ್ ಮಾಡೋಂತ ಫೋನ್ ಎತ್ಕೊಂಡಿರ್ತೀನಿ, ಇನ್ನೊಂದ್ ಕ್ಷಣ ಕಾಲೇ ಫೋನ್ ಎಲ್ಲಿ ಬಿಸಾಕಿರ್ತೀನಿ ಅಂತಾನೆ ಗೊತ್ತಿಲ್ಲ. ಅವತ್ತೊಂದ್ಸಲ ಹಂಗೆ ಇವ್ರ ಹತ್ರ ಫೋನ್ ಕಟ್ ಕಳ್ಸ್ಬಿಟ್ಟು ಹಿಂಗೆ ಟೆಂಪರ್ ಗ್ಲಾಸ್ ನನ್ನ ಮಗಳು ವಾರ ವಾರಕ್ಕೂ ಹೊಡೆದಾಕ್ಬಿಡ್ತಾಳೆ. ಅಣ್ಣ ಟೆಂಪರ್ ಗ್ಲಾಸ್ ಹಾಕ್ಸ್ಕೊಂಡ್ ಬರ್ತೀನಿ ಕೊಡಿ ಅಕ್ಕ ಅಂತ ಈಸ್ಕೊಂಡು ಹೋಗಿದ್ದಾರೆ ಫೋನ್. ನಾನೇ ಕೊಟ್ಟು ಇದ್ದೀನಿ. ಮತ್ತೆ ನೋಡಿದ್ರೆ ಮೊಬೈಲ್ ಹುಡುಕ್ತಾ ಇದೀನಿ ಮನೆ ಒಳಗಡೆ, ನನ್ನ ಮೊಬೈಲ್ ಎಲ್ಲಿ, ನನ್ನ ಮೊಬೈಲ್ ಎಲ್ಲಿ? ಓನರ್ ಆಂಟಿನೆಲ್ಲ ಬಡ್ಕೋತಾ ಇದ್ದೀನಿ, ಆಂಟಿ ಪ್ಲೀಸ್ ನನ್ನ ಫೋನಿಗೆ ಫೋನ್ ಮಾಡಿ ಆಂಟಿ, ನನ್ನ ಮೊಬೈಲ್ ಕಳ್ಕೊಂಡ್ಬಿಟ್ಟಿದ್ದೀನಿ, ನನ್ನ ಮೊಬೈಲ್ ಕಳ್ಕೊಂಡ್ಬಿಟ್ಟಿದ್ದೀನಿ. ಇಡೀ ಮನೆ ಎಲ್ಲ ಹುಡ್ಕಾಡಿದೀನಿ ಮೊಬೈಲ್ಗೋಸ್ಕರ. ಯಾರಿಗಾನ ಕಾಲ್ ಮಾಡೋಣ ಮೊಬೈಲ್ ಇಲ್ಲ. ಓನರ್ ಆಂಟಿ ಹತ್ರ ಮೇಲೆ ಹೋದೆ ಪಾಪು ಎತ್ಕೊಂಡು, ಆಂಟಿ ನಾನು ಫೋನ್ ಕಳ್ಕೊಂಡ್ಬಿಟ್ಟಿದ್ದೀನಿ ಆಂಟಿ, ಕಾಲ್ ಮಾಡಿ ನನ್ನ ಮೊಬೈಲ್ಗೆ ಅಂತ. ಅಷ್ಟ್ರಲ್ಲಿ ಅಣ್ಣ ಬಂತು, ಯಾಕಕ್ಕ ಯಾಕೆ ಕಾಲ್ ಮಾಡಿ, ಯಾರೋ ನಂಬರ್ ಇದೆ ಕಾಲ್ ಬರ್ತಾ ಇದೆ ಅಕ್ಕ ತಗೊಳ್ಳಿ ತಗೊಳ್ಳಿ ಅಂತ. ಹಂಗೆ ಎಲ್ಲಿ ಒಂದ್ ನಿಮಿಷಕ್ಕೂ ಮರ್ತೋಗ್ಬಿಟ್ಟು, ಅಷ್ಟು ಮರ್ವಿ ಇರ್ಲಿಲ್ಲ, ಇವಾಗ ಯಾಕೋ ಗೊತ್ತಿಲ್ಲ ತುಂಬಾ.
ಅಂದ್ರೆ ಟೆನ್ಷನ್ ಜಾಸ್ತಿ ಆದಷ್ಟು ಸ್ವಲ್ಪ ಹಂಗೆ. ನಾನು ಎಷ್ಟೋ ಸರಿ ಕೂಮ್ ತಲೆಯಲ್ಲಿ ಇಟ್ಕೊಂಡು ಕೂಮ್ ಹುಡುಕ್ತಾ ಇರ್ತೀನಿ.
ಹೌದು.
ನಾನು ಹಂಗೆ ಒಂಥರ ಮೆಂಟ್ಲಾಡ್ದಂಗೆ ಆಡ್ತಿರ್ತೀನಿ ಕೆಲವೊಂದ್ಸರಿ.
ಈಗ ಇಟ್ಟಿರ್ತೀನಿ ಆ ಬ್ರಷ್ ಇದು ಬಫೆ ಎಲ್ಲಿಟ್ಟೆ ಅನ್ನೋದೇ ನೆನಪಿರಲ್ಲ. ಅದ್ರಲ್ಲೂ ಅರ್ಜೆಂಟ್ ಏನಾರ ಮಾಡ್ಬಿಟ್ರಂತೂ ಇನ್ನ ಫುಲ್ ಟೆನ್ಷನ್ ಅವಾಗ ನನ್ಗೆ.
ಗಾಬರಿ ಎಲ್ಲ ಚೆಲ್ಕೊಂಡು ಬೀಳಿಸ್ಕೊಂಡು.
ಅಯ್ಯೋ, ಇವಾಗ ನೋಡಿದ್ರಲ್ಲ ಹಂಗೆ ನೋಡಿ ಚೆಲ್ಲ ಬೀಳ್ಸ್ಬಿಟ್ಟೆ, ಎಲ್ಲ ಇರೋ ಬರೋದೆಲ್ಲ ಚೆಲ್ಬಿಟ್ಟೆ.
ಅವ್ರು ಪಾರ್ಲೇಜಿ ಹತ್ರ ಡ್ರಾಪ್ ಮಾಡಿಬಿಟ್ಟು ಹೋದರು ಚೈತ್ರ. ಸೊ ಅಲ್ಲಿಂದ ಹೊರಡೋಣ ಅಂದ್ಬಿಟ್ಟು ಕ್ಯಾಬ್ ಬುಕ್ ಮಾಡೋಕೆ ಹೋದರೆ ಜೋ ಬೈದ್ಬಿಟ್ಟು ಮತ್ತು ಬಸ್ಸಿಗೆ ಕರ್ಕೊಂಬಂದರು. ಅಲ್ಲಿಂದ ಅವ್ರ ಮನೆ ಹತ್ರ ಬಂದು ಜೋ
ಏ ಪಾಪ.
ಗಾಡಿಗೆ ಹುಡುಕ್ತಿದ್ದಾಳಂತ ಬಿಡು, ಮಂತಕ್ಕೆ ಬಂದಾದ್ಮೇಲೆ ಏನು ಹುಡುಕ್ತೀಯ? ಜ್ಯೋತಿ ಅಕ್ಕ ಮನೆ ಹತ್ರ ಗಾಡಿ ನಿಲ್ಲಿಸ್ಬಿಟ್ಟು ಹೋಗಿದ್ವಿ. ಸೊ ಅಲ್ಲಿಂದ ತಿಂಡಿ ತೊಗೊಂಡು ಪಾರ್ಸಲ್ ವಿಷ್ಣುಗೆ ಸ್ಕೂಲಿಗೆ ಕಳಿಸಿ ನೆಕ್ಸ್ಟ್ ನಾವು ತಿಂತಾ ಇದ್ವಿ.
ನಿಮ್ಮ ಅಯ್ಯ ಸಾಯಿಸಿದ ನನ್ನ. ಆಗ ನಾನು ಎಷ್ಟು ನೋವು ಅನುಭವಿಸಿರ್ಬೇಕ? 2 ಗಂಟೆಗಳ ತನಕ ನಡೆಯುತ್ತೆ.
ಲಟ್ಕೆ ಬರಲ್ಲ ಅದು.
ನಿನ್ನ ದೃಷ್ಟಿ.
ನಮ್ಮ ಲೈಫಲ್ಲಿ ಎರಡು ಥರ ಜನ ಸಿಗ್ತಾರೆ. ಒಂದು, ನೀವು ಅವ್ರ ಜೊತೆ ಕಳೆದಿರೋ ಚಿಕ್ಕ ಟೈಮ್ ಅಥವಾ ಕೊಡ್ಸಿರೋ ಒಂದು ಕಪ್ ಆಫ್ ಕಾಫಿನ ಕೊನೆ ತನಕ ನೆನ್ಪಿಟ್ಕೊಳ್ಳೋ ಅಂಥವ್ರು. ಆ್ಯಂಡ್ ಇನ್ನೊಂದು, ನೀವು ನಿಮ್ಮ ಜೀವನೇ ತೆಗೆದು ಕೈಲಿಟ್ರು ಏನು ಮಾಡಿದ್ಯಾ ಅಂತ ಸಿಂಪಲ್ಲಾಗಿ ಕೇಳಿ ಬಿಟ್ಟು ಹೊರಟೋಗೋ ಅಂಥವ್ರು. ಸೊ ಮೊದಲನೇ ಥರದವ್ರು ನಿಮಗೆ ಸಿಕ್ಕಿದ್ರೆ ಯಾವುದೇ ಕಾರಣಕ್ಕೂ ಅವ್ರನ್ನ ಮರಿಬೇಡಿ. ಆ್ಯಂಡ್ ಎರಡನೇ ಥರದವ್ರು ನಿಮಗೆ ಸಿಕ್ಕಿದ್ರೆ ಯಾವುದೇ ಕಾರಣಕ್ಕೂ ಅವ್ರನ್ನ ನೆನಪಲ್ಲಿ ಇಟ್ಕೋಬೇಡಿ.
ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ಮತ್ತೆ ಪಂಚಾಯತಿಯಿಂದ ಕಾಲ್ ಮಾಡಿದ್ರು ಬಂದು, ಸೈಟ್ ವೆರಿಫಿಕೇಷನಿಗೆ ಬಂದಿದ್ದೀವಿ ಅಂತ. ಯಾಕಂದರೆ ಬೇರೆಯವ್ರು ಯಾರೋ ಕೇಸ್ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ವೆರಿಫಿಕೇಷನಿಗೆ ಬಂದಿದ್ರು. ಸೊ ಹಾಗಾಗಿ ಮತ್ತೆ ಅಲ್ಲಿ ಹೋಗಿ ಗೋಡೌನ್ ಹತ್ರ ಎಲ್ಲ ಮಾತಾಡ್ಕೊಂಡು ಅವ್ರ ಹತ್ರ ಅಲ್ಲಿ ಮುಗಿಸ್ಕೊಂಡ್ವಿ. ಅಷ್ಟೊತ್ತಿಗೆ ಮತ್ತೆ ಜೋ ಬ್ಯಾಗಲ್ಲೇ ಬಿಟ್ಟು ಬಂದ್ಬಿಟ್ಟಿದ್ದೀನಿ ಅಂದ್ಬಿಟ್ಟು ಪಾಪ ಬ್ಯಾಗ್ ಎತ್ಕೊಂಡು ಅವ್ರ ಫ್ರೆಂಡ್ನ ಕರ್ಕೊಂಬಂದರು. ಹಾಗೆ ಹೇರ್ ಕಟ್ ಬೇಕಂದರು, ಇಬ್ಬರು ಹೇರ್ ಕಟ್ ಮಾಡಿಸ್ಕೊತಾ ಇದ್ರು.
ಇನ್ನೊಂದು 50 ಡೇಸ್ 20 ಡೇಸ್ ಕಾಲ ಬಂದ್ಬಿಡುತ್ತೆ.
ಹೇರ್ ಕಟ್
ನೊಂದು ಇವಳು ಇದೊಂದು ಮಾಡ್ತಾಳೆ, ನೊಂದು ಮಾತೆತ್ತಿದ್ರೆ ಸಾಕಣೆ, ಹ್ಞೂ, ಮೊಬೈಲ್ ಹಿಡ್ಕೊಂಡ್ ಬಂದ್ಬಿಡ್ತಾಳೆ. ಏನ್
ನಮ್ಮ ದರ್ಶಗೆ ಎದುರಿಸೋದು ಹೆಂಗ್ ಗೊತ್ತಾ? ನನ್ನ ಮತ್ತೆ ಮಗ ಅವನೇ, ಇಲ್ಲೊಬ್ಬ ಅವನೇ, ಅವನಿಗೆ ಎದುರಿಸೋದು ಹೆಂಗ್ ಗೊತ್ತಾ? ಅವನೇನೋ ಜಾಸ್ತಿ ಮಾತಾಡ ಸಾಕು, ಮೊಬೈಲ್ ಸುಮ್ಮನೆ ಕ್ಯಾಮ್ರಾನೇ ಆನ್ ಮಾಡಲ್ಲ, ಹಿಂಗೆ ಎತ್ತಿ ಹಿಡ್ಕೊಂಡ್ರೆ ಸಾಕು, ನಿಂತ್ಕೊಂಡ್ರೆ ಕೇಳ್ಕೊ, ಅವ್ನು ಎದ್ದು ಹೋಯ್ತಿರ್ತಾನೆ ಸೀದಾ.
ನೀನ್ ಹಂಗೆ ಮಾಡೋದು ಮತ್ತೆ ಇನ್ನೇನು.
ಗಾಡಿನೂ ಅಷ್ಟೇ, ಹಿಂದೆ ಬರ್ತಾ ಇರ್ತಾನೆ, ತೀರಾ ರೇಗಿಸ್ತಾನೆ ಇರ್ತಾನೆ, ಹೊಡಿತಾನೆ ಇರ್ತಾನಲ್ಲ. ಸುಮ್ಮನೆ ಕ್ಯಾಮ್ರಾನೇ ಆನ್ ಮಾಡಲ್ಲ, ಸುಮ್ಮನೆ ಎತ್ತಿ ಹಿಡ್ಕೊಂತೀನಿ, ಬರ್ರ ಅಂತ ಹೋಗ್ಬಿಡ್ತಾನೆ ಮುಂದಕ್ಕೆ, ಊರ್ ಮುಂದೆ.
ಯಾವಾಗ ಮಾಡಿದ್ಯಾ ಕೆಲಸನ?
ಮೊನ್ನೆ.
ಪಾಪ ಅವನೇನೋ ಪ್ರೀತಿಗೆ ನಗಿಸ್ತಾನೆ.
ಏ ಹೆವಿ ಕ್ವಾಟ್ಲೆ ಕೊಡ್ತಾನೆ ಕಣೆ, ಹೊಡಿತಾನೆ ಹೊಡಿತಾನೆ, ಕೈ ಚುಟಿ ಚುಟಿ. ಅಕ್ಕ ಟೀ ಏನು ಬೇಡ, ಇಷ್ಟೆಲ್ಲ ಸ್ವೀಟ್ ತಿಂದು ಟೀ ಹೆಂಗೆ ಕುಡಿಯೋಣ? ಒಂದು ಮೆಹಂದಿ ಇತ್ತು ಅಂತ ಅರ್ಶಿನಗುಂಟೆಗೆ ಬಂದರೆ ಅವರು ಲೇಟಾಗಿ ಬನ್ನಿ ಅಂದರು. ಸೊ ಹಂಗಾಗಿ ರೆಹನ್ ಅಕ್ಕನ ಮಾತಾಡಿಸ್ಕೊಂಡು ಅಲ್ಲಿಂದ ನಂದಿನಿ ಕರ್ಕೊಂಡು ಹೋಗ್ಬಿಡೋಣ ಅಂತ ನಂದಿನಿ ಮನೆ ಹತ್ರ ಬಂದೆ. ಎದುರಿಸ್ತವ್ರೆ. ಕುಸುಮ, ನೀನು ಪೊಲೀಸಾ ಅಲ್ವಾ? ಮತ್ತೆ ದಬ್ಬೆ ಯಾಕೆ ಇಟ್ಕೊಂಡಿದ್ಯಾ ನೀನು? ಅಯ್ಯಯ್ಯೋ, ಯಾರು ನೀನು ಹೇಳು? ಆ ಟೀಚರಾ? Mini baby.
ಮಧ್ಯೆ ಸಾಯಂಕಾಲ ಬಳೆ ತೋಡಿಸ್ಕೋಬೋದಲ್ವಾ?
ಮೆಹಂದಿ ಔಟ್ಪುಟ್ ಹೆಂಗೆ ಬಂದಿದೆ ಅಂತ ಕಮೆಂಟಲ್ಲಿ ತಿಳಿಸಿ.
ఇంట్లో మేకప్ అంతా చేపించుకున్నాను కదా, 33,000 ಕೊಟ್ಟಾಕ ಬ್ಲೌಸಿಗೆ ಮಾತ್ರ.
ಬ್ಯಾಕ್ ಸೈಡ್ ಹಂಗೆ ಸೇಮ್ ಪೋಸ್. ಮೆಹಂದಿ ಒಂದು ಹೆಂಗೆ ಬಂದಿದೆ ಅಂತ ಒಂದು ರಿವ್ಯೂ ಕೊಟ್ಬಿಡಿ.
ತುಂಬ ಚೆನ್ನಾಗಿದೆ.
ಟಚ್ ಮಾಡ್ಬಿಡಿ.
ಅಲ್ಲಿಂದ ಬರೋಷ್ಟೊತ್ತಿಗೆ 11 ಗಂಟೆ ಆಗಿತ್ತು. ಇವತ್ತಿನ ವ್ಲಾಗ್ ಇಲ್ಲಿ ಕಂಪ್ಲೀಟ್ ಮಾಡ್ತೀನಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಶೇರ್, ಲೈಕ್, ಕಮೆಂಟ್ ಮಾಡಿ. Thank you.